Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನಂದರೆ ಒಂದು ಸ್ಟ್ರೀಟ್ ಸ್ಟೈಲಲ್ಲಿ ಚಾಟ್ ಮಸಾಲ ಮಾಡ್ತಿದ್ದೀನಿ. ಯಾವುದರಲ್ಲಿ ಗೊತ್ತಾ? ಸ್ವೀಟ್ ಪೊಟ್ಯಾಟೋದಲ್ಲಿ, ಸಿಹಿ ಗೆಣಸಲ್ಲಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾರಿಗೂ ಗೊತ್ತಾಗಲ್ಲ ಅದು ಸ್ವೀಟ್ ಪೊಟ್ಯಾಟೋದಲ್ಲಿ ಮಾಡಿರೋದು ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಿಹಿ ಗೆಣಸು ಎಲ್ಲರೂ ಇಷ್ಟಪಟ್ಟು ತಿನ್ನಲ್ಲ, ಹಾಗೆ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆರಡು ಗೆಣಸು ತೊಗೊಂಡಿದ್ದೀನಿ, ಸ್ವೀಟ್ ಪೊಟ್ಯಾಟೊ ಇದು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಅರ್ಧ ಲೋಟ ನೀರು ಹಾಕಿ ಸಾಕು. ಹಾಕ್ಬಿಟ್ಟು ಒಂದೇ ಒಂದು ವಿಷಿಲ್ಗೆ ಬೇಯಿಸಿ ತೆಗೀರಿ. ನೋಡಿ, ಈ ಥರ ಬೆಂದಿರಬೇಕು, ತುಂಬ ಬೇಯಬಾರ್ದು. ಅದಕ್ಕೆ ಫುಲ್ ಫ್ಲೇಮಲ್ಲಿಟ್ಟು ಜಸ್ಟ್ ಒಂದು ವಿಷಿಲ್ಗೆ ತೆಗೀರಿ. ಆಮೇಲೆ ಈ ಸಿಪ್ಪೆನ ತೆಕ್ಕೊಳ್ಳಿ, ಆಯಿತಾ? ಈ ಸಿಪ್ಪೆ ತೆಗೀರಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಕೂಡ ಅಷ್ಟೇ. ಸಿಹಿಗೆಣಸನ್ನ ಹಿಂಗೆ ಬೇಯಿಸ್ಕೊಟ್ರೆ one one or two pieces ತಿಂತಾರೆ. ಬಟ್ ಹಿಂಗೆ ಚಾಟ್ ಮಸಾಲ ಎಲ್ಲ ಹಾಕಿ ಸ್ಟ್ರೀಟ್ ಸ್ಟೈಲಲ್ಲಿ ಮಾಡಿದರೆ ಖುಷಿಯಾಗಿ ತಿಂತಾರೆ. ನೋಡಿ, ಇದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಒಂದು ಎಂಟು ಪೀಸ್ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಆಫ್ ಆಫ್ ಆಗಿಯೇ ಸ್ಲೈಸಾಗಿ ಮಾಡಬೇಕು ಅಂದರೂ ಮಾಡ್ಬೋದು. ಕಟ್ಟಿಂಗ್ಸ್ ನಿಮ್ಮ ಖುಷಿ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡ್ಬೋದು. ನಾನು ಒಂದರಲ್ಲಿ ನಾಲ್ಕು ಪೀಸಾಗಿ ಮಾಡ್ತಾಯಿದ್ದೀನಿ, ಆಯಿತಾ? ಮಾಡಿಬಿಟ್ಟು ಇದನ್ನು ಒಂದು ತವ ಇಡಿ. ಇದು ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಳ್ಬೇಕು ಎಲ್ಲವನ್ನು, ಆಯಿತಾ? ಆಮೇಲೆ ಒಂದು ತವ ಇಟ್ಬಿಟ್ಟು ಅದರಲ್ಲಿ ತುಪ್ಪ ಹಾಕಬೇಕು. ಘೀ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಘೀ ಹಾಕ್ಬಿಟ್ಟು ಅದು ಮೆಲ್ಟ್ ಆದಮೇಲೆ ಇದೆಲ್ಲವನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಸಿಹಿಗೆಣಸು ಬೇಯಿಸಿದಂಥ ಸಿಹಿಗೆಣಸನ್ನ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಬೇಗ ಆಗುತ್ತೆ, ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಒಳಗೆ ಆಗುತ್ತೆ. ಗೆಣಸು ಮಾತ್ರ ಈ ಥರ ಇರಬೇಕು, ತುಂಬ ಬೆಂದಿರಬಾರ್ದು, ಮೆತ್ತೆ ಮೆತ್ತೆ ಆಗಿಬಿಡಬಾರ್ದು, ಈ ಥರ ಇರಬೇಕು, ಆಯಿತಾ? ಇದ್ಬಿಟ್ಟು ಇದನ್ನ ಫುಲ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಆಚೆ ಈಚೆ ಮಾಡಿಕೊಂಡು ಫ್ರೈ ಮಾಡಿ. ಅದಕ್ಕೆ ತುಪ್ಪದ ಟೇಸ್ಟ್ ಹಿಡಿಯುತ್ತೆ ಸಿಹಿಗೆಣಸಿಗೆ, ಅದೊಂಥರ ಚೆನ್ನಾಗಿ ಅನಿಸುತ್ತೆ, ಆಯಿತಾ? ಈಗ ನೋಡಿ, ಹಿಂಗೆ ಸ್ವಲ್ಪ ಕಲರ್ ಬರುತ್ತೆ, ಒಂದು ಲೈಟಾಗಿ ಬ್ರೌನ್ ಕಲರ್ ಬರುತ್ತೆ ನೋಡಿ. ಈ ಥರ ಆ ಟೈಮಲ್ಲಿ ತೆಗೆದು ಒಂದು ಬೌಲ್ಗೆ ಹಾಕಿ, ಬೌಲ್ಗೆ ಹಾಕ್ಕೊಂಬಿಟ್ಟು ನಾ ಬರೀ ಎರಡೇ ಎರಡು ಗೆಣಸು ತೊಗೊಂಡಿರೋದು ನೋಡಿದ್ರಲ್ವ ನೀವು. ಸೊ ಅದಕ್ಕೆ ಎಷ್ಟು ಬೇಕು ಅಂದರೆ ಒಂದು ಕಾಲು ಕಾಲು ಸ್ಪೂನ್ ಹಾಕ್ಕೊಳ್ಬೇಕಷ್ಟೇ. ಕಾಲು ಸ್ಪೂನು ಅಚ್ಕಾರದ ಪುಡಿ, ಕಾಲು ಸ್ಪೂನು ಧನಿಯಾ ಪುಡಿ, ಕೊರಿಂಡರ್ ಪೌಡರ್, ಅದು ಒಂದು ಚಿಲ್ಲಿ ಪೌಡರ್, ಕೊರಿಂಡರ್ ಪೌಡರ್, ಆಮೇಲೆ ಕಾಲು ಸ್ಪೂನು ಪೆಪ್ಪರ್ ಪೌಡ್ರು ಆಯಿತಾ, ಕರಿಮೆಣಸಿನ ಪುಡಿ ಅದು. ಆಮೇಲೆ ಸಾಲ್ಟ್ ಹಾಕ್ಕೊಳ್ಳಿ. ನಾವು ಬೇಯಿಸುವಾಗಲೂ ಸಾಲ್ಟ್ ಹಾಕಿದ್ವಿ, ನೋಡಿ ಹಾಕಿ. ಆಮೇಲೆ ಚಾಟ್ ಮಸಾಲ, ಚಾಟ್ ಮಸಾಲನೂ ಅಷ್ಟೇ ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಳಿ. Pepper powder, chilli powder, coriander powder, salt ಮತ್ತು ಚಾಟ್ ಮಸಾಲ ಹಾಕ್ಬಿಟ್ಟು ಕೊರಿಂಡರ್ ಲೀವ್ಸ್ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ, ಹಿಂಗೆ ಆಚೆ ಈಚೆ ಶೇಕ್ ಮಾಡಿ. ಕೈಯಲ್ಲಾಗಲಿ ಸ್ಪೂನಲ್ಲಿ ಮಾಡಬೇಡಿ, ಈ ಥರ ಹಿಂಗೆ ಮಾಡಿಕೊಂಡ್ರೆ ಚೆಂದ ಮಿಕ್ಸ್ ಆಗುತ್ತೆ, ಕರೆಕ್ಟ್ ಮಿಕ್ಸ್ ಆಗುತ್ತೆ. ನೋಡಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಆ ಕರೆಕ್ಟ್ ಮಿಕ್ಸ್ ಮಿಕ್ಸ್ ಆಗಿರುತ್ತೆ. ಅದು ಒಂದೊಂದು ಪೀಸ್ ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ನೀವು ಅದು ಮಾಡಿ ನೋಡಿ, ಫ್ರೆಶ್ಶಾಗಿ ಮಾಡಿ, ಫ್ರೆಶ್ಶಾಗಿ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.